ಇನ್ನೊಂದು ಕಡೆ ಕಲಾವಿದ ಚಿಕ್ಕಣ್ಣ, ನಟ ಚಿಕ್ಕಣ್ಣನನ್ನು ಪೊಲೀಸರು ಮತ್ತೆ ಬರಕ್ಕೆ ಹೇಳಿದ್ರು ಇವತ್ತು. ಎ ಸಿ ಪಿ ಚಂದನ್ ಬರಕ್ಕೆ ಹೇಳಿದ್ರು. ಯಾಕಿದು? ಜೈಲಿಗೆ ಎಂಟ್ರಿ ಹಾಕ್ಸಿ ದರ್ಶನ್ ಮಾತಾಡ್ಸ್ಕೊಂಡು ಬಂದಿದ್ದಕ್ಕೆ. ಹಾಗಿದ್ರೆ ಮಾತಾಡ್ಸಿದ ತಪ್ಪ? ಮಾತಾಡ್ಸಿದ ತಪ್ಪಲ್ಲ. He is a witness in this case. ಸಾಕ್ಷಿ ಈ ಪ್ರಕರಣದಲ್ಲಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಗಿದೆ. ನ್ಯಾಯಾಧೀಶರ ಮುಂದೆ ಸ್ಟೇಟ್ಮೆಂಟ್ ಕೊಟ್ಟು ಕೇಸಿನ ಎರಡನೇ ಆರೋಪಿಯನ್ನು ನಾನು ಜೈಲಿಗೆ ಹೋಗಿ ಭೇಟಿ ಮಾಡ್ಕೊಂಡು ಬರ್ತೀನಿ ಅಂದರೆ ಬೇರೆ ಯಾವ ಪ್ರಕರಣದಲ್ಲೂ ಹಿಂಗೆ ಆಗೇ ಇಲ್ವಾ? ಆಗಿರಬಹುದು. darshan case ಅಂತ ಗೊತ್ತಾಗ್ತಿದೆ. ಗೊತ್ತಾದ ತಕ್ಷಣ ಪೊಲೀಸರು ನೋಟಿಸ್ ಕೊಟ್ಟರು ಬಾ ಅಂತ. ಎ ಸಿ ಪಿ ಚಂದನ್ ಎರಡು ತಾಸು ವಿಚಾರಣೆ ಮಾಡಿದ್ರು. ಯಾಕೆ ಹೋಗಿದ್ದೆ, ಏನು ಮಾತಾಡಿದ್ರಿ, ನೀನು ವಿಟ್ನೆಸ್ ಆಗಿದ್ಕೊಂಡು ಅಕ್ಯೂಸ್ಡ್ ಮೀಟ್ ಮಾಡೋಕೆ ಹೋಗಿದ್ದು ತಪ್ಪಲ್ವಾ, ಇತ್ಯಾದಿ ಇತ್ಯಾದಿ ಪ್ರಶ್ನೆ ಕೇಳಿದ್ದಾರೆ. ಮತ್ತೆ ಹೇಳಿ ಕಳಿಸಿದ್ದಾರೆ, ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಗಿದೆ ನಿಂದು, ನಾಳೆ ದಿವಸ ನಾನು ಹಂಗೆ ಹೇಳಿಲ್ಲ ಹಿಂಗೆ ಹೇಳಿಲ್ಲ ಅಂದರೆ ಕಾನೂನಿನ ಚಾಟಿ ಏಟು ಎದುರಿಸಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಟ್ಟು ಕಳಿಸಿದ್ದಾರೆ. ಚಿಕ್ಕಣ್ಣ ಹೇಳೋದು ನನಗೆ ಗೊತ್ತಿರಲಿಲ್ಲ ಹೋಗಿ ಭೇಟಿ ಆಗಬೇಕು ಅಂತ, ಗೊತ್ತಿದ್ದರೆ ನಾನು ಹೋಗ್ತಿರ್ಲಿಲ್ಲ, ಇನ್ಮೇಲೆ ಹೋಗೋದಿಲ್ಲ ಬಿಡಿ ಅಂತ ಪೊಲೀಸರ ಮುಂದೆ ಚಿಕ್ಕಣ್ಣ ಹೇಳಿರೋದು ಕೇಳಿಸ್ಕಡೆ.
ಸಣ್ಣ ನೋಡೋಕೆ ಹೋಗಿದ್ವಲ್ಲ, ಅದಕ್ಕೆ ಅಲ್ಲಿ ಹೋದಾಗ ಏನೇನು ಮಾತಾಡಿದ್ರಿ ಏನು ಅಂತೆಲ್ಲ ಅದನ್ನು ಕೇಳೋಕ್ಕೆ ಕರೆಸಿದ್ರು. ಸೊ ಹಂಗಾಗಿ ಅವರು ಏನೇನು ಕೇಳಿದ್ರು, ವಿಚಾರಣೆ ಕರೆದಿದ್ರು, ಅದಕ್ಕೆಲ್ಲ ಉತ್ತರಿಸಿದ್ರು.
ಸರ್, ಈಗ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಗಿದೆ ನಿಮ್ಮದು, ಅದಾದ್ಮೇಲೆ ಆರೋಪಿಗಳನ್ನ ಮಾತಾಡ್ಸ್ಬೋದು ಅನ್ನೋದು ಏನಾದ್ರು ಗೊತ್ತಿತ್ತಾ? ಗೊತ್ತಿಲ್ವಾ? ಗೊತ್ತಿಲ್ಲ
ಸರ್, ಇದರಲ್ಲಿ ನಾ ಇನ್ವೆಸ್ಟಿಗೇಷನ್ ನಡೀತಿರೋದ್ರಿಂದ, ನಾನು ಒಬ್ಬ ಸಾಕ್ಷಿದಾರ ಆಗಿರೋದ್ರಿಂದ ಬೇರೆ ಏನು ಮಾತಾಡೋಕ್ಕಾಗಲ್ಲ. Thank you sir. Thank you. ಇಲ್ಲ ಇಲ್ಲ, ಏನೂ ಹೇಳಿಲ್ಲ. ಕರೆದ್ರೆ ಖಂಡಿತ ಬಂದು ಸಹಕಾರ ಕೊಡ್ತೀನಿ. ಈಗೇನು ಮಾತಾಡೋದು ಬೇಡ ಸರ್, ಅದು ಮಾತಾಡೋ ಟೈಮು ಅಲ್ಲ, ಮಾತಾಡೋಣ. ನಿನ್ನೆ ಕೊಟ್ಟಿದ್ರು, ನಿನ್ನೆ ಕೊಟ್ಟಿದ್ರು, ಇವತ್ತು ಬರೋಕ್ಕೆ ಹೇಳಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.